ನನಗೆ ಬಾಳೆ ಅಂದರೆ ಅದು ಬಾಳೆ ಒಂಥರ ATM ಥರ, ನನಗೆ ಯಾವಾಗ ಬೇಕೋ ಆವಾಗ ಒಂದೊಂದು ಗೊನೆ ಎರಡೆರಡು ಗೊನೆ ಸಿಗ್ತಾ ಇರುತ್ತೆ. ಅದಕ್ಕೆ ಇದುವರೆಗೂ ಬಾಳೆಗೆ ನಾನು ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲ, ಬಾಳೆ ಗಿಡ ಊಣೂ ಇಲ್ಲ. ಬಾಳೆ ಗಿಡ ಊಣಿದ್ದು ಯಾವಾಗ ಅಂದರೆ 5 ವರ್ಷ ಆಯ್ತು ನಾನು ಬಾಳೆ ಗಿಡ ಉಣಿ. ಈಗಲೂ ನನ್ನ ತೋಟದಲ್ಲಿ ಬಾಳೆಗೊನೆ 8ರಿಂದ 10 kg ಬರ್ತಾಯಿದೆ. ನೋಡಿ, ಅಡಿಕೆ ಗಿಡ ಹಾಕಿ ಸುಮಾರು 7 ವರ್ಷ ಆಯಿತು. ಅಡಿಕೆ ಮರ ಯಾವ ರೀತಿ ಇದೆ ಅಂದರೆ, ನಾನು ಇದಕ್ಕೆ ತಿಪ್ಪೆ ಗೊಬ್ಬರ ಬಿಟ್ಟರೆ ನಾನು ಯಾವುದೇ ಗೊಬ್ಬರ ಕೊಡ್ತಾಯಿಲ್ಲ ಸರ್. ನೀವು 2 ಲಕ್ಷ ಖರ್ಚು ಮಾಡಿ ಗೊಬ್ಬರ ಹಾಕಿ 5 ಲಕ್ಷಕ್ಕೆ ಅಡಿಕೆ ಗಿಡ ಕೊಡ್ತೀರಾ, ನಿಮಗೆ 3 ಲಕ್ಷ ಪ್ರಾಫಿಟ್ ಬರುತ್ತೆ. ಅಲ್ಲಿ 2 ಲಕ್ಷ ಲಾಸ್ ಆಯಿತು. ಇಲ್ಲಿ ನಾನು ನೋಡಿ 75,000 ಖರ್ಚು ಮಾಡಿದ್ದೀನಿ, 6 ಲಕ್ಷ ತೊಗೊಂಡಿದ್ದೀನಿ, ನನಗೆಷ್ಟು 5 ಲಕ್ಷ ಬಂದಿದೆ. ಮುಂದಿನ ವರ್ಷ ಇದು ಅದೇ 75,000 ಖರ್ಚು ಮಾಡ್ತೀನಿ, 8 ಲಕ್ಷ ತೊಗೋತೀನಿ, 2 ಲಕ್ಷ ಪ್ರಾಫಿಟಲ್ಲಿರುತ್ತೆ, ನಂಗೆ ಲಾಸ್ ಏನಾಗಿಲ್ವಲ್ಲ ಸರ್. ನಮಸ್ಕಾರ, ನನ್ನ ಹೆಸರು ಶಿವಣ್ಣ ಅಂತ.
ಹಾಂ
ನಾನು ಕೂಡ ಒಂದು 35 ವರ್ಷ ಬೆಂಗಳೂರಲ್ಲಿ ಜೀವನ ಮಾಡಿದನು.
ಹಾಂ.
ಬೆಂಗಳೂರು ಜೀವನ ಏನಂದರೆ ಅದು ಬೆಂಗಳೂರು ಅಂದರೆ ಗೊತ್ತಿದೆಯಲ್ಲ, ದುಡ್ಡಿದ್ರೆ ಜೀವನ, ಇಲ್ಲ ಅಂದ್ರೆ ಇಲ್ಲ ಅಂತ. ಆ್ಯಕ್ಚುಲಿ ನಂದು ನಮ್ಮ ಗ್ರ್ಯಾಂಡ್ ಫಾದರ್ ಪ್ರಾಪರ್ಟಿ ಇತ್ತು. ನಾನು ಬೆಂಗಳೂರಲ್ಲಿ ತುಂಬ ದಿವಸ ಕೆಲಸ ಮಾಡಿ ಮಾಡಿ ಬೇಜಾರಾಗಿ ನಾನು ಊರಿಗೆ ಸ್ವಲ್ಪ ಅಗ್ರಿಕಲ್ಚರ್, ಆ್ಯಕ್ಚುಲಿ ನನಗೆ ಅಗ್ರಿಕಲ್ಚರಲ್ಲಿ ABCD ಗೊತ್ತಿರಲಿಲ್ಲ. 2014ರಲ್ಲಿ ನಾನು ಅಗ್ರಿಕಲ್ಚರ್ಗೆ ಬಂದಿದ್ದು. ಅವತ್ತು ನಾನು ಒಂದು ಅಗ್ರಿಕಲ್ಚರಲ್ಲಿ ಒಂಥರ ಇನ್ಸ್ಪೈರ್ ಆಗಿ ಬೇರೆ ಬೇರೆ ಕರ್ನಾಟಕಾದ್ಯಂತ ಸುತ್ತಿ ಪ್ರವಾಸ ಮಾಡಿ ಬೇರೆ ಬೇರೆ ರೈತರುಗಳನ್ನ ಭೇಟಿ ಮಾಡಿ ಅವ್ರದ್ದು ಅನುಭವಗಳನ್ನೆಲ್ಲ ತೊಗೊಂಡು ನಾನು ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಆರೂಡಿನಲ್ಲಿ ನಮ್ಮದೇ ಆದ ಒಂದು ವಡ್ನಳ್ಳಿ ಅಂತಿದೆ. ಆ ವಡ್ನಳ್ಳಿನಲ್ಲಿ ನಾನು ಒಂದು ತುಂಬ ಚೆನ್ನಾಗಿ ಒಂದು ಅಡಿಕೆ ತೋಟ ಮಾಡಿದ್ದೀನಿ. ಆ ಅಡಿಕೆ ತೋಟ ವಿಶೇಷ ಏನಂದರೆ, ಇದುವರೆಗೂ ಸರ್ ನಾನು ತೋಟ ಮಾಡಿ 7 ವರ್ಷ ಆಯಿತು. 2 ವರ್ಷ ನಾನೇನು ಹೆಚ್ಚಿಗೆ ಮೇಂಟೈನ್ ಮಾಡ್ತಾ ಇರಲಿಲ್ಲ. ಬಟ್ ಹಾಗೇ ನಾನೇನು ಮಾಡಿದೆ, ಎಲ್ಲ ಕಡೆ ಸುತ್ತಾಡ್ಕೊಂಬಂದಾಗ ತೋಟ ಉಳುಮೆ ಮಾಡೋದಾಗಲಿ ಮತ್ತು ಕೆಮಿಕಲ್ ಫಾರ್ಮಿಂಗ್ ಆಗಲಿ ಮಾಡೋದಾಗಲಿ ತುಂಬ ಎಕ್ಸ್ಪೆನ್ಸಿವ್ ಅಂತ ತಿಳ್ಕೊಂಡು ನಾನಾಗೆ ಹಾಗೆ ಹೇಗೆ ಬೆಳೀತಿದ್ದೋ ಹಾಗೆ ಬೆಳೆದು ಬಿಡಲಿ ಅನ್ನೋ ಉದ್ದೇಶಕ್ಕೆ ತೋಟ ಬಿಟ್ಬಿಟ್ಟೆ. ಹಾಗೇ ಅದು ಬೆಳ್ಕೊಂಡು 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 ಅದೊಂಥರ ಟೋಟಲಿ ನ್ಯಾಚುರಲ್ ಫಾರ್ಮಿಂಗ್ ಥರ ಬಂತು. ಹಾಗೆ ನ್ಯಾಚುರಲ್ ಫಾರ್ಮಿಂಗ್ ಆಗಿದ್ದು ಕೊನೆಗೆ 5 ವರ್ಷ ಆಯಿತು ಬಾಳೆ ಹಾಕಿ, ಆ ಬಾಳೆ ಹಂಗೆ ಬಿಡ್ತಾಯಿದೆ. ಆಮೇಲೆ ಒಂದು 4 ವರ್ಷ ಆಯಿತು, ಒಂದು 3 ವರ್ಷದಲ್ಲಿ ಏಲಕ್ಕಿ ಹಾಕಿದ್ದೀನಿ, ಒಂದೆರಡು ಕಾಳು ಮೆಣಸು ಹಾಕಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಕೋಕೋ ಹಾಕಿದ್ದೀನಿ. ನನಗೆ ಲಾಸ್ಟ್ ಇಯರು ಕೋಕೋದಲ್ಲಿ ಒಂದು 15,000 ರೂಪಾಯಿ ಇನ್ಕಮ್ ಬಂತು. ನನಗೆ ಬಾಳೆ ಅಂದರೆ ಅದು ಬಾಳೆ ಒಂಥರ ATM ಥರ, ನನಗೆ ಯಾವಾಗ ಬೇಕೋ ಆವಾಗ ಒಂದೊಂದು ಗೊನೆ ಎರಡೆರಡು ಗೊನೆ ಸಿಗ್ತಾ ಇರುತ್ತೆ. ಅದಕ್ಕೆ ಇದುವರೆಗೂ ಬಾಳೆಗೆ ನಾನು ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲ, ಬಾಳೆ ಗಿಡ ಊಣೂ ಇಲ್ಲ. ಬಾಳೆ ಗಿಡ ಊಣಿದ್ದು ಯಾವಾಗ ಅಂದರೆ 5 ವರ್ಷ ಆಯ್ತು ನಾನು ಬಾಳೆ ಗಿಡ ಉಣಿ. ಈಗಲೂ ನನ್ನ ತೋಟದಲ್ಲಿ ಬಾಳೆಗೊನೆ 8ರಿಂದ 10 kg ಬರ್ತಾಯಿದೆ. ನೋಡಿ, ಅಡಿಕೆ ಗಿಡ ಹಾಕಿ ಸುಮಾರು 7 ವರ್ಷ ಆಯಿತು. ಅಡಿಕೆ ಮರ ಯಾವ ರೀತಿ ಇದೆ ಅಂದರೆ, ನಾನು ಇದಕ್ಕೆ ತಿಪ್ಪೆ ಗೊಬ್ಬರ ಬಿಟ್ಟರೆ ನಾನು ಯಾವುದೇ ಗೊಬ್ಬರ ಕೊಡ್ತಾಯಿಲ್ಲ. ತಿಪ್ಪೆ ಗೊಬ್ಬರ, ನೀರು. ಆಮೇಲೆ ನಾವು ತೋಟದಲ್ಲಿ ಏನು ಹೇಳ್ತೀವಿ, ಕಸನೇ ರಸ ಮಾಡಬೇಕು ಅಂತ ಹೇಳ್ತೀವಿ. ಆ ಕಸನೇ ರಸ ಮಾಡಬೇಕು ಅಂದಾಗ ನನ್ನ ತೋಟದಲ್ಲಿ ಏನು ಸಿಗುತ್ತೋ ಎಲ್ಲ ಕಸಗಳನ್ನ ತೆಗೆದು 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 ಅಲ್ಲೇ ಹಾಕ್ಬಿಡ್ತೀನಿ ನಾನು. ನೋಡಿ, ಏಲಕ್ಕಿ ಗಿಡ ಹಾಕಿದ್ದೀನಿ, ಏಲಕ್ಕಿ ಬಿಡ್ತಾ ಇದೆ, ಬಟ್ ನಾನು ಏಲಕ್ಕಿ ನಾನು ತೆಗಿತಾ ಇಲ್ಲ. ಆ ಬಿಡ್ತಾ ಇದೆ, ಹೋಗ್ತಾ ಇದೆ, ಬಿಡ್ತಾ ಇದೆ, ಹೋಗ್ತಾ ಇದೆ, ನನಗೆ ತೆಗಿಯೋಕ್ಕೆ ಟೈಮ್ ಇಲ್ಲ. ಹಾಗಾಗಿ ನನ್ನ ತೋಟದಲ್ಲಿ ಇದುವರೆಗೆ 6 ವರ್ಷ ಆಯಿತು, ನನ್ನ ತೋಟದೊಳಗೆ ಟ್ರ್ಯಾಕ್ಟ್ರ್ ಬಂದಿಲ್ಲ ಸರ್. ಯಾಕೆಂದರೆ ಟ್ರಾಕ್ಟ್ರು ಓಡಾಡಿ ಓಡಾಡಿ ಭೂಮಿ ಯಾವಾಗ ಜಾಸ್ತಿ ಇದಾಗುತ್ತೆ, ಗಡ್ಸಾಗ್ಬಿಡುತ್ತೆ, ಆವಾಗ ನಮ್ಮಲ್ಲಿರೋವಂಥ ಸೂಕ್ಷ್ಮಾಣು ಜೀವಿಗಳು ಸಾಯುವಂಥ ಪರಿಸ್ಥಿತಿ ಬರುತ್ತೆ.
ಹೌದು,
ನನ್ನ ತೋಟದಲ್ಲಿ ಕೆಲವ್ರು ಹೇಳ್ತಾರೆ ನೆರಳಿದ್ಬಿಟ್ರೆ ಈಲ್ಡ್ ಬರಲ್ಲ, ಇಳುವರಿ ಬರಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಇಲ್ಲಿ ಸರ್ ತೋಟದಲ್ಲಿ ಮೇಯ್ನಾಗಿ ಸೂರ್ಯನ ಬಿಸಿಲು ಭೂಮಿಗೆ ತಾಗಬಾರ್ದು. ಯಾವಾಗ ಸೂರ್ಯನ ಬಿಸಿಲು ಭೂಮಿಗೆ ತಾಗಲಿಲ್ಲ ಅಂದಾಗ ನಮ್ಮ ತೋಟದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ. ನನ್ನ ತೋಟಕ್ಕೆ ನಾನು ಯಥೇಚ್ಛವಾಗಿ ಡೈಲಿ ಕೆಲವರು ಪೈಪ್ ಹಾಕ್ಬಿಟ್ಟು ನೀರು ಕಟ್ತಾರೆ, ಆ ಥರ ನೀರೇನು ಕಟ್ಟಲ್ಲ. 4 ದಿವಸಕ್ಕೆ 5 ದಿವಸಕ್ಕೆ ಬೇಸಿಗೆ ಟೈಮಲ್ಲಿ ನೀರು ಬಿಡ್ತೀನಿ. ಇವಾಗಲೂ ತೋಟದಲ್ಲಿ ತೇವ ಇದ್ದೇ ಇರುತ್ತೆ. ಆಮೇಲಿಂದ ನೀರಿಗೆ ವ್ಯವಸ್ಥೆ ಏನಂದರೆ ಬರೀ ಡ್ರಿಪ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಯಾವುದು ಕಟ್ಟೋ ನೀರಾಗಲಿ ಅದನ್ನೆಲ್ಲ ಯಾವುದು ನಾನು ಮಾಡ್ತಾಯಿಲ್ಲ. ನೋಡಿ, ಬಾಳೆ ಗಿಡ ಎಲ್ಲ ಹಾಕಿ ಒಂದು 5 ವರ್ಷ ಆಗಿದೆ. 5 ವರ್ಷದಿಂದ ಬಾಳೆ ಗಿಡ ತೆಗೆದೇ ಇಲ್ಲ ನಾನು. ಬಾಳೆ ಗಿಡ ಅದೇ ಕಾಯಿ ಬಿಡ್ತಾ ಇರುತ್ತೆ, ಅದೇ ಬಿಡ್ತಾ ಇರುತ್ತೆ. ಆಮೇಲೆ ಕಡ್ದು ಕಡ್ದು ಅದನ್ನೇ ನಾನು ಗೊಬ್ಬರ ಮಾಡ್ತಾ ಹೋಗ್ತಾಯಿದ್ದೀನಿ. ಏಕೆಂದರೆ ನಾವು ಇವತ್ತಿನ ಅಗ್ರಿಕಲ್ಚರಲ್ಲಿ ನಾವು ಖರ್ಚನ್ನು ಕಮ್ಮಿ ಮಾಡಿಕೊಂಡ್ರೆ ಮಾತ್ರ ನಾವೇನಾದರೂ ಅಗ್ರಿಕಲ್ಚರಲ್ಲಿ ಸ್ವಲ್ಪ ಪ್ರಾಫಿಟ್ ಮಾಡೋಕ್ಕೆ ಸಾಧ್ಯ.
ಮುಂದೆ ಬರೋಕ್ಕಾಗತ್ತೆ. ಹೌದು ಸರ್, ಕರೆಕ್ಟು.
ಇಲ್ಲಾಂದರೆ ಏನಾಗುತ್ತೆ, ಈಗ ಕೆಲವ್ರು ಏನು ಮಾಡ್ತಾರೆ, ಸರ್ ನಾನು ವರ್ಷಕ್ಕೆ 2 ಸರಿ 2 ಲಕ್ಷ ರೂಪಾಯಿ ತಿಪ್ಪೆ ಗೊಬ್ಬರ ಹಾಕ್ಸ್ತೀನಿ, 2 ಲಕ್ಷ ರೂಪಾಯಿ ಕೆಮಿಕಲ್ ಗೊಬ್ಬರ ಹಾಕ್ಸ್ತೀನಿ ಅಂತೆಲ್ಲ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು.
ನಾನು ಏನೂ ಮಾಡಿಲ್ಲ ಸರ್. ನಾನು ಹೋದ ಸರಿ ಒಂದು 50,000 ರೂಪಾಯಿ ಅಡಿಕೆ ತೋಟಕ್ಕೆ ತಿಪ್ಪೆ ಗೊಬ್ಬರ ಹಾಕ್ಸಿದ್ದೆ, ಅದು ಬಿಟ್ಟರೆ ನೀರು ಕೊಡ್ತಾಯಿದ್ದೀನಿ, ಇನ್ನೇನೂ ಮಾಡಿಲ್ಲ. ಈ ಸರಿ ನಾನು ಅಡಿಕೆ ಫಸಲು ಹೋದ ಸರಿ 4 ಲಕ್ಷ ಕೊಟ್ಟಿದ್ದೆ, ಈ ಸರಿ 6 ಲಕ್ಷ ಕೊಟ್ಟಿದ್ದೀನಿ. ಒಂದು 15,000 ರೂಪಾಯಿ ಕೋಕೋದಲ್ಲಿ ಬಂದಿದೆ. ಕಡಿಮೆ ಅಂದ್ರೂ ಒಂದು 5,000 5,000 5,000 ಅಂತ ಒಂದು 10 ಸರಿ ಬಾಳೆಗೊನೆಯಲ್ಲಿ ಬಂದಿದೆ, 50,000. ಬಟ್ ಬಾಳೆಗೊನೆಗೆ ನೋಡಿ, ನನ್ನ ತೋಟದಲ್ಲಿ ಬಾಳೆಗೊನೆ ಇದೆ, ಅದಕ್ಕೆ ನಾನು ಯಾವುದೇ ಆಗಲಿ ಇದುವರೆಗೂ ಒಂದೇ ಒಂದು ಕಾಳು ಕೂಡ ಕೆಮಿಕಲ್ ಹಾಕಿಲ್ಲ. ಯಾರು ಬೇಕಾದ್ರೂ ಬಂದು ನನ್ನ ತೋಟದಲ್ಲಿ ಚೆಕ್ ಮಾಡ್ಬೋದು. ಒಳ್ಳೆಯ ಬಾಳೆಗೊನೆ ಬಿಟ್ಟಿದೆ ಅದು. ಇವತ್ತು ಕೂಡ ಕಡಿಮೆ ಅಂದರೂ 10 kg ಬರುತ್ತದು, 10 kg ಬರುತ್ತೆ.
ಒಂದು ಸೆಕೆಂಡ್, ಈ ಕಡೆ ಬರೋಣ ಇಲ್ಲಿ ಸರ್, ಅಂತ ತೋರಿಸೋಣ. ಹೌದು ಹೌದು ಹೌದು.
ನೋಡಿ, ಬಾಳೆಗೊನೆ ಯಾವುದೇ ಕೆಮಿಕಲ್ ಹಾಕಿಲ್ಲ, 8ರಿಂದ 10 kg ಬರುತ್ತೆ. ಅಡಿಕೆ ಒಳ್ಳೆ ಈಲ್ಡಿದೆ. ಜೊತೆಗೆ ಗೊಬ್ಬರ ಅಂತೂ ಅಲ್ಲೇನೇ ಕಸನ ತೆಗೆದು ರಸ ಮಾಡ್ತಾಯಿದ್ದೀನಿ ನಾನು. ಯಾವುದೇ ಹೊರಗಿನ ಐಟಮ್ಸ್ಗಳು ತಂದು ನನ್ನ ತೋಟಕ್ಕೆ ಯಥೇಚ್ಛವಾಗಿ ನಾನು ಹಾಕಲ್ಲ. ಹಾಗಾಗಿ ನಾನು ತೋಟದಲ್ಲಿ ಉಳುಮೆ ಆಗಲಿ, ಟಿಲ್ಲೇಜ್ ಆಗಲಿ, ಮತ್ತು ಮತ್ತೊಂದಾಗಲಿ ಹೆಚ್ಚಿಗೆ ಲೇಬರ್ನ ಇಟ್ಕೊಳ್ಳಲ್ಲ. ವರ್ಷದಲ್ಲಿ ಒಂದು 4 ಸರಿ ತೋಟದಲ್ಲಿ ಬಾಳೆ ಗಿಡ ಕಟ್ ಮಾಡೋಕ್ಕಿರ್ಬೋದು, ಎಲೆ ಎತ್ತಾಕಕ್ಕಿರ್ಬೋದು, ಈ ಒಂದು ಕೆಲಸಕ್ಕೆ ನಾನೊಂದು 4 4 4 ಒಂದು ವರ್ಷದಲ್ಲಿ ಒಂದು 16 ಆಳು, 16 5 80 ಅಂದರೆ ಊಟ ತಿಂಡಿ ಎಲ್ಲ ಸೇರಿ ಒಂದು 15,000 ರೂಪಾಯಿ ವರ್ಷಕ್ಕೆ ಆಳುಗಳು ಖರ್ಚು ಬರುತ್ತೆ.
ಹಾಂ ಸರ್.
ಒಂದು 50,000 ರಿಂದ 60,000 ರೂಪಾಯಿ ಟೋಟಲಿ ಒಂದು 75,000 ರುಪೀಸ್ ನಾನು ಖರ್ಚು ಮಾಡ್ತೀನಿ.
ಹ್ಞೂ.
ನನ್ನ ಇನ್ಕಮ್ಮು ಈ ವರ್ಷದ ಅಡಿಕೆ ತೋಟದ ಇನ್ಕಮ್ಮು 6 ಲಕ್ಷ.
ಹಬ್ಬ. ಹ್ಞೂ ಹ್ಞೂ ಹ್ಞೂ.
ಬಟ್ ನೆಕ್ಸ್ಟ್ ಇಯರ್ಗೆ ನನ್ನ ಮೇ ಬಿ ನನಗೆ ಆಗ್ಬೋದು 10 ಲಕ್ಷ ರೂಪಾಯಿ ಇನ್ಕಮ್ ಬರ್ಬೋದು. ಯಾಕೆಂದ್ರೆ ನಾನು ಏನು
ಎಷ್ಟು ಎಷ್ಟು ಎಕರೆ ಜಾಗ ಸರ್ ಇದು? ಎಷ್ಟು ಎಕರೆನಲ್ಲಿ ಮಾಡಿರುವಂಥದ್ದು?
ಸರ್, ಇದು ಟೋಟಲಿ ನಮ್ಮ ಜಮೀನು ಬೌಂಡ್ರಿ ಬಂದು 3.5 ಎಕರೆ ಇದೆ.
ಹಾಂ ಹಾಂ.
ನಾನು ಅಡಿಕೆ ತೋಟ ಬಂದು 1.5 ಎಕರೆ ಮಾಡಿದ್ದೀನಿ.
ಹ್ಞೂ ಹ್ಞೂ
1,000 ಗಿಡ ಹಾಕಿದ್ದೀನಿ. 1,000 ಗಿಡದಲ್ಲಿ ಈಗ ಫಸಲು ಬರ್ತಕ್ಕಂಥದ್ದು 800 ಗಿಡ ಮಾತ್ರ.
ಹ್ಞೂ
ಇನ್ನೂ ಒಂದು 200 ಗಿಡದಲ್ಲಿ ಫಸಲು ಬರ್ತಾ ಇಲ್ಲ.
ಹ್ಞೂ
ಅದು ಇನ್ನೊಂದು 3 ವರ್ಷ ಕಳೆದ್ರೆ ಇದೇ ಥರ ಅಡಿಕೆ ರೇಟ್ ಇತ್ತು ಅಂದರೆ 10ರಿಂದ 12 ಲಕ್ಷ ರೂಪಾಯಿ ಗ್ಯಾರಂಟಿ ಬರುತ್ತೆ ಇನ್ನು 3 ವರ್ಷದಲ್ಲಿ.
ಹ್ಞೂ ಹ್ಞೂ
ವರ್ಷ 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 1 ಲಕ್ಷ 2 ಲಕ್ಷ ಇನ್ಕ್ರೀಸ್ ಆಗ್ತಾ ಇದೆ ಹೊರತು, ಬಟ್ ನನಗೆ ಖರ್ಚೇನೋ ಅಷ್ಟೇ ಇದೆ.
ಹ್ಞೂ
ಈ ಖರ್ಚು ಕೂಡ ನಾನು ಯಥೇಚ್ಛವಾಗಿ ತುಂಬ ಗೊಬ್ಬರ ಹಾಕ್ಸ್ಬೇಕು, ತುಂಬ ನೀರಿಡಬೇಕು, ತುಂಬ ಲೇಬರ್ ಇಡಬೇಕು, ಅದು ಯಾವ ಕೆಲಸನೂ ನನ್ನ ತೋಟದಲ್ಲಿ ಮಾಡ್ತಾಯಿಲ್ಲ. ಹಾಗಾಗಿ ನನಗೆ ಖರ್ಚಿಗಿಂತ ಸ್ವಲ್ಪ ಆದಾಯ ಜಾಸ್ತಿ ಇದೆ.
ಹ್ಞೂ
ಹಿಂದೆ ನಾನು ಯಾರ್ಯಾರ್ದೋ ಮಾತು ಕೇಳಿ ಯಾವಾಗ ಸ್ಟಾರ್ಟಿಂಗಲ್ಲಿ ಬಿಗಿನಿಂಗಲ್ಲಿ ಒನ್ಸ್ ಅಪಾನ್ ಎ ಟೈಮು ಆವಾಗ ಅಗ್ರಿಕಲ್ಚರ್ಗೆ ಎಂಟ್ರಿ ಆದಾಗ ಕೆಮಿಕಲ್ ಫಾರ್ಮಿಂಗ್ ಒಂದೇ ಒಂದು ವರ್ಷ ಪಪ್ಪಾಯಿ ಬೆಳೆದಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಇದುವರೆಗೂ ಈ ತೋಟಕ್ಕೆ ಯಾವುದೇ ಒಂದು ಕಾಳು DAP ಆಗಲಿ ಪೊಟ್ಯಾಶ್ ಆಗಲಿ ಹಾಕಿಲ್ಲ. ಯಾರೇ ಬೇಕಾದ್ರೂ ಬಂದು ಚೆಕ್ ಮಾಡ್ಕೋಬೋದು, ಅಷ್ಟು ಸಸ್ಟೈನಬಲ್ ಆಗಿ ಮಾಡಿದೆ
ಹ್ಞೂ ಸರಿ ಸರ್. ಅಂದರೆ ಈಗ ಅಡಿಕೆ ಡಿಸ್ಟೆನ್ಸ್ ಹೆಂಗಿದೆ ಸರ್? ಎಷ್ಟು ಮಧ್ಯೆ ಮತ್ತೆ ಹಾಕಿದ್ದೀರಾ? ಅದು ಮಧ್ಯ ಕೋಕೋ ಹೆಂಗೆ ಹೆಂಗೆ ಸರ್ ಅದು?
ಸರ್. ಅಡಿಕೆ 9ಕ್ಕೆ 9 ಅಡಿಕೆ ಗಿಡ ಹಾಕಿದ್ದೀನಿ.
ಹಾಂ
ಅಡಿಕೆ ಒಂದು ಸಾಲು ಅಡಿಕೆ ಗಿಡದ ಮಧ್ಯದಲ್ಲಿ ಖಾಲಿ ಬಿಟ್ಟಿದ್ದೀನಿ.
ಹ್ಞೂ
ಇನ್ನೊಂದು ಸಾಲು ಅಡಿಕೆ 4 ಅಡಿಕೆ ಗಿಡದ ಮಧ್ಯದಲ್ಲಿ ಒಂದು ಕೋಕೋ ಹಾಕಿದ್ದೀನಿ.
ಹ್ಞೂ
ಇನ್ನೊಂದು ಕೋಕೋ ಮತ್ತು 2 ಕೋಕೋ ಮಧ್ಯದಲ್ಲಿ ಒಂದು ಏಲಕ್ಕಿ ಗಿಡ ಹಾಕಿದ್ದೀನಿ.
ಹ್ಞೂ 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 ಕೆಲವೊಂದು ಇದ್ದಾವೆ, ಹೌದು.
ಏಲಕ್ಕಿ ಗಿಡ ಕೆಲವು ಉಳ್ಕೊಂಡಿದ್ದಾವೆ, ಸ್ವಲ್ಪ ಮೇಂಟೈನ್ ಮಾಡದೆ ಹೊರಟೋಗಿದ್ದಾವೆ.
ಅಂದರೆ ಸರ್ ಇವಾಗ ನಾವು ಇರುವಂಥದ್ದು ಇಲ್ಲಿ ಇದು ದೊಡ್ಡಬಳ್ಳಾಪುರ ತಾಲೂಕು ಬರುತ್ತಲ್ಲ ಸರ್? ದೊಡ್ಡಬಳ್ಳಾಪುರ ತಾಲೂಕು ಆರೂಡಿ, ತುಂಬ ಒಂದು ಒಣ ಪ್ರದೇಶ ಇದು ತುಂಬ.
ದೊಡ್ಡಬಳ್ಳಾಪುರ ತಾಲೂಕು ಆರೂಡಿ ಅಂತ, ಆರೂಡಿ ಗ್ರಾಮ. ಹಾಂ ಹೌದೌದು, ಇದು ಮುಂಚೆನೇ ಒನ್ಸ್ ಅಪಾನ್ ಎ ಟೈಮು ಕೋಲಾರ ಡಿಸ್ಟಿಕ್ಕಿಗೆ ಸೇರಿತ್ತು.
ಹಾಂ
ಕೋಲಾರನ ಮೊದಲೆಲ್ಲ ಹೇಳೋರು ಸುಡುಗಾಡು ಅಂತ ಹೇಳೋರು, ಯಾಕೆಂದರೆ ಬರಗಾಲದ ನಾಡು ಅಂತ ಹೇಳೋರು ಕೋಲಾರನ. ಈಗೀಗ ಅದೇನಾಗಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿಬಿಟ್ಟಿದೆ.
ಹ್ಞೂ
ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೊನೆ ಬಾರ್ಡ್ರಲ್ಲಿ ನಾನಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ನಾನು ಸುಮಾರು ಅರಿಶಿನ ಕೂಡ ಹಾಕಿ 5 ವರ್ಷ ಆಯಿತು, ಅರಿಶಿನ ತೆಗೆದೇ ಇಲ್ಲ.
ಹ್ಞೂ
ಒಂದೊಂದು ಗಿಡದಲ್ಲಿ ಕಮ್ಮಿ ಅಂದರೂ 5-5 kg ಅರಿಶಿನ ಸಿಗುತ್ತೆ. ಆ ಥರದ್ದೊಂದು 200 ಗುಣಿ ಇದೆ.
ಹ್ಞೂ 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 ಹ್ಞೂ
ಕಡಿಮೆ ಅಂದರೂ 5 ಕ್ವಿಂಟಲ್ ಅರಿಶಿನ ಸಿಗುತ್ತೆ. ಇದುವರೆಗೂ ನಾನು ತೆಗಿಯೋಕ್ಕೂ ಟೈಮ್ ಇಲ್ಲ, ಹಂಗೆ ಮಳೆಗಾಲದಲ್ಲಿ ಬೆಳೀತಾ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಯಾವಾಗ ಬೇಕೋ ಆವಾಗ ಒಣಗ್ತಾ ಇರುತ್ತೆ. ನನಗೆ ಬೇಕಾದಾಗ ನಮ್ಮ ಮನೆಗೆ ಒಂದು ಸ್ವಲ್ಪ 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 ತೊಗೊಂಡು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ.
ಹ್ಞೂ
ಆಮೇಲೆ ಇಷ್ಟು ನನ್ನ ತೋಟದ ವ್ಯವಸ್ಥೆ ಸರ್.
ಹ್ಞೂ ಅಂದರೆ ಈಗ ಸರ್ ನಾವೀಗ ಇಷ್ಟೊಂದು ಒಂದು ಒಣ ಪ್ರದೇಶ, ಬಯಲು ಸೀಮೆ ಅಂತ ಹೇಳ್ಬೋದು, ಅದನ್ನೆಲ್ಲ ಹೆಚ್ಚು ಕಮ್ಮಿ ನೀವು ಮಲೆನಾಡು ಥರ ಮಾಡ್ಬಿಟ್ಟಿದ್ದೀರಾ.
ಹಾಂ
ಮಲೆನಾಡಲ್ಲೂ ಬಹುಶಃ ಇಷ್ಟು ಅಡಿಕೆ ಬರುತ್ತೋ ಇಲ್ಲ ಗೊತ್ತಿಲ್ಲ ನನಗೆ, ಇಷ್ಟು ಚೆನ್ನಾಗಿ ಒಳ್ಳೆ ಈಲ್ಡು, ಇಷ್ಟು ಚೆನ್ನಾಗಿ ಕ್ವಾಲಿಟಿ ಗೊತ್ತಿಲ್ಲ ನನಗೂ.
ಹೌದು
ತುಂಬ ಚೆನ್ನಾಗಿ ಖುಷಿ ಆಯ್ತು ಸರ್ ನಮಗೆ ನಿಮ್ಮ ತೋಟ ನೋಡಿ. ಸುಮಾರು ಜನ ಹೇಳ್ತಾರೆ ಅಡಿಕೆ ಸಾಲು ಮಧ್ಯದಲ್ಲಿ ಬೇರೆ ಏನೋ ಬೆಳೆದ್ಬಿಟ್ರೆ ಕಾಂಪಿಟೇಷನ್ ಆಗ್ಬಿಡುತ್ತೆ, ಅಡಿಕೆ ಈಲ್ಡ್ ಬರಲ್ಲ, ಅಥವಾ ಬೇರೆ ಏನೋ ತೊಂದರೆ ಆಗುತ್ತೆ ನಮಗೆ ಅಂತಾರೆ. ನಿಮ್ಗೆ ಆ ಥರ ಏನೋ ಅನಿಸಿದೆ ಸರ್, ಅನುಭವ ಆಗಿದೆ ಸರ್?
ಸರ್, ನನಗೆ ಅನಿಸೋದಕ್ಕಿಂತ ಈಗ ಲೈವ್ ಆಗಿ ನೀವೇ ನೋಡ್ತಾ ಇದ್ದೀರಾ, ಲೈವ್ ಆಗಿ ನೋಡ್ತಾ ಇದ್ದೀರಾ.
ನೋಡ್ತಾ ಇದೀವಿ. ಹೌದು ಹೌದು.
ನಾನು ಯಾವುದೇ ಕೆಲವರು ಅನ್ಕೋಬೋದು ಅಡಿಕೆ ಇಷ್ಟು ಚೆನ್ನಾಗಿ ಬಂದಿದೆ, ಅಡಿಕೆ ನನ್ನ ಒಂದು ಅಡಿಕೆ ಮರ ಬಂದುಬಿಟ್ರೆ ನೀವು ಸುತ್ತ ಒಂದು ಟೇಪ್ ತೊಗೊಂಡು ಒಂದು ಕೊಯ್ಲು ಕೊಯ್ದಿದ್ದಾರೆ, ಇದು ಎರಡನೇ ಕೊಯ್ಲಿಗೆ ಇರೋ ಅಡಿಕೆ ಇದು.
ಹ್ಞೂ ಸರ್ ಒಂದ್ಸರಿ ಆಲ್ರೆಡಿ ಕಟ್ ಮಾಡಿಸಿದ್ದೀರಾ, ಒಂದು ಕುಯ್ಲಾಗಿದೆಯಲ್ವ ಇದು? ಹಾಂ, ಎರಡನೇ ಕೊಯ್ಲು ಇದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಆ್ಯಕ್ಚುಲಿ ಒಂದು ಅಡಿಕೆ ಮರ ಸುತ್ತಳತೆ ಟೇಪ್ ತೊಗೊಂಡು ಅಳತೆ ಮಾಡಿದ್ರೆ 35 ಇಂಚು ಬರುತ್ತೆ.
ಹ್ಞೂ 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 ತೆಂಗಿನ ಮರ ಹಾಕಿದ್ರೆ ನಂಗೂ ಬಂದು ಆಶ್ಚರ್ಯ ಆಗೋಯ್ತು ನೋಡಿ, ಭಾರಿ ಸೈಜ್ ಬಂದಿದೆ ಸರ್.
ಕೆಲವ್ರು ಏನು ಅಡಿಕೆ ಮರ ಹಾಕಿದಿರೋ ತೆಂಗಿನ ಮರ ಹಾಕಿದಿರೋ ಅಂತಾರೆ, ಬಟ್ ನನಗೂ ಗೊತ್ತಿಲ್ಲ.
ಒಂದೋ ಎರಡೋ ಸ್ವಲ್ಪ ಸಣ್ಣ ಇರ್ಬೋದು ಬಿಟ್ರೆ ಇನ್ನು ಎಲ್ಲ ರಿಮೈನಿಂಗ್ ಆವ್ರೇಜ್ ಆಗಿ ತುಂಬ ಚೆನ್ನಾಗಿ ಒಳ್ಳೆ ಸೈಜು.
ಯಾಕೆಂದರೆ ಯಾವುದು ಹೌದು, ಯಾಕೆ ಅಡಿಕೆ ಮರ ಸಣ್ಣ ಆಗಿದೆ ಅಂದರೆ ಕೆಲವಕ್ಕೆ ಸರಿಯಾಗಿ ನೀರು ಹೋಗಿಲ್ಲ ಬೇಸಿಗೆ ಟೈಮಲ್ಲಿ, ಹಂಗಾಗಿ ಸಣ್ಣ ಆಗಿದೆ ಸರ್.
ಹ್ಞೂ ಹ್ಞೂ ಬೇಸಿಗೆ ಟೈಮಲ್ಲಿ. ಹ್ಞೂ
ಇಲ್ಲಿ ಯಾವುದಕ್ಕೂ ಒಂದಕ್ಕೊಂದು ಕಾಂಪಿಟೇಷನ್ ಇಲ್ಲ.
ಹ್ಞೂ
ಈಗ ಬಾಳೆ ಇದ್ದರೆ ಕೆಲವು ಅಂದ್ಕೋತಾರೆ ಬಾಳೆ ತೆಗೆದುಬಿಡಿ ಅಡಿಕೆ ಇಳುವರಿ ಕಮ್ಮಿ ಆಗಿಬಿಡುತ್ತೆ ಅಂತ.
ಹ್ಞೂ
ಸರ್, ಬಾಳೆನಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳೋ ಅಂಶ ಜಾಸ್ತಿ ಇರುತ್ತೆ. ಸೊ ಅದೇನಾಗುತ್ತೆ, ಬಾಳೆಯಲ್ಲಿ ಹಿಡಿದಿಟ್ಕೊಳ್ಳೋ ನೀರನ್ನ ಅಡಿಕೆ ತೊಗೊಂಡು ಯೂಸ್ ಮಾಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಇದು ಯಾರಿಗೂ ಗೊತ್ತಿಲ್ಲ. ಆಮೇಲೆ ಕೋಕೋ, ಇಲ್ಲಿ ನೋಡಿ ಕೋಕೋ ಕಾಯಿ ಬಿಟ್ಟಿದೆ.
ಹ್ಞೂ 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 ಹ್ಞೂ
ಕೋಕೋ ನಮಗೆ ಎಷ್ಟು ಅದ್ಭುತವಾದ ಗಿಡ ಅಂತಂದರೆ, ಕೋಕೋ ಹಾಕಿದ್ದು ನನಗೆ ಕೋಕೋ ಕಾಯಿ ಬಿಡುತ್ತೆ ಅನ್ನೋ ಉದ್ದೇಶಕ್ಕಲ್ಲ.
ಹ್ಞೂ ಹ್ಞೂ
ಕೋಕೋ ನನಗೆ ಗೊಬ್ಬರ ಬರಬೇಕು ಅಂತ ಸರ್.
ಹ್ಞೂ
ಒಂದೊಂದು ಗಿಡದಲ್ಲೂ ಕಡಿಮೆ ಅಂದ್ರೂ ಒಂದೊಂದು ಗಾಡಿ ಎಲೆ ಬೀಳುತ್ತೆ.
ಹೌದು ಹೌದು ಸರ್.
ಆ ಕೋಕೋ ಕಾಯಿ ಬರೋದು ಅದು ನನಗೆ ಬೋನಸ್ಸು.
ಹ್ಞೂ ಬೋನಸ್ಸು.
ಈ ಗಿಡದಲ್ಲಿ ಗೊಬ್ಬರ ಬರುತ್ತಲ್ಲ, ಅದು ಈ 4 ಅಡಿಕೆ ಗಿಡಕ್ಕೂ ಗೊಬ್ಬರ ಆಗುತ್ತೆ.
ಹ್ಞೂ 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 ಹ್ಞೂ
ನಾನು ಹೊರಗಡೆಯಿಂದ ಗೊಬ್ಬರ ತಂದು ಹಾಕ್ಬೇಕು ಅನ್ನೋ ಅವಶ್ಯಕತೆಯೇ ಬರಲ್ಲ.
ಮುಂದಕ್ಕೆ ಇನ್ನೂ ಕಡಿಮೆ ಆಗ್ಬಿಡುತ್ತೆ ನಿಮ್ಮದು.
ಹೌದು ಹೌದು,
ಈಗ ತಿಪ್ಪೆ ಗೊಬ್ಬರ ಏನು ಹೇಳ್ತಾ ಇದ್ದಾರೆ ಹಾಕಿಸ್ಬೇಕು ಅಂತ, ನೆಕ್ಸ್ಟ್ ಅದು ಬೇಡ.
ತಿಪ್ಪೆ ಗೊಬ್ಬರನೂ ಹಾಕಲ್ಲ, ಅದು ಬೇಕಾಗಿಲ್ಲ.
ನಮ್ಮ ಕಣಗಾಲ್ ಕುಳ್ಳೇಗೌಡರು ಮಾಡ್ತಾ ಇದ್ದಾರೆ ಸರ್, ನಾನು ನೋಡಿದ್ದೀನಿ.
ಆಮೇಲೆ ಇಲ್ಲಿ ಹೌದು
ಅವರು ಹಂಗೇನೆ ಈಗ ಕೋಕೋ ಮಧ್ಯದಲ್ಲಿ ಹಾಕಿದ್ದಾರೆ, ಎಲ್ಲ ಅದೇ ಉದ್ರಿ ಅಲ್ಲೇ ಗೊಬ್ಬರ ಈ ಥರ ನಿಮ್ಮ ಥರನೇ ಮಾಡಿದ್ದಾರೆ ಸರ್ ಅವರು.
ಹೌದು,
ಭಾಳ ಖುಷಿ ಆಗ್ತದೆ ನೋಡಿ.
ಹ್ಞೂ,
ಅಂದರೆ ಅದು ಕುಶಾಲನಗರ ಹತ್ರ ಇರುವಂಥದ್ದು, ಅದು ಕ್ಲೈಮೇಟೇ ಬೇರೆ.
ಹಾಂ ಹಾಂ, ಹೌದೌದು.
ನಿಮ್ಮ ಒಂದು ಈ ಕ್ಲೈಮೇಟಲ್ಲಿ ಹಿಂಗೆ ಮಾಡಿದಿರಲ್ಲ, ಖುಷಿ ಆಗ್ತಾ ಇದೆ ನಮಗೆ.
ಅಲ್ಲಿ ಅದು ಕುಶಾಲನಗರದ ಕಡೆ ಅಂದರೆ ಡ್ಯಾಮ್ ಇದೆ, ಯಥೇಚ್ಛವಾಗಿ ನೀರು ಹರಿತಾ ಇದೆ.
ನೀರಿದೆ, ಚೆನ್ನಾಗಿದೆ
ಬಟ್ ನಮ್ಮದೇನು ನೀರು ಹರಿಯುವಂಥ ಜಾಗ ಅಲ್ಲ, ನಾವಾಗೇ ಇರೋ ಒಂದು ಬೋರಲ್ಲಿ ಆ್ಯಕ್ಚುಲಿ ನಮ್ಮ ಸುತ್ತಮುತ್ತ ಹಳ್ಳಿನಲ್ಲಿ ಲಾಸ್ಟ್ 8 ಇಯರ್ಸ್ ಬ್ಯಾಕಿಂದ ಕಡಿಮೆ ಅಂದರೂ 100-150 ಬೋರ್ ಕೊರೆಸಿದ್ದಾರೆ.
ಜಾಗ ಅಲ್ಲ. ಹ್ಞೂ ಹ್ಞೂ
ನಾನು 2014ರಲ್ಲಿ ಏನು ಅಗ್ರಿಕಲ್ಚರ್ ಮಾಡಬೇಕು ಅಂತ ಅವತ್ತು ಬೋರ್ ಕೊರೆಸಿದ್ದು, ಅವತ್ತು ಏನು ಫೋರ್ಸಲ್ಲಿ ನೀರು ಬರ್ತಾಯಿದೆ ನನ್ನ ಬೋರಲ್ಲಿ ಇವತ್ತು ಅದೇ ನೀರು ಬರ್ತಾಯಿದೆ.
ಹ್ಞೂ ಹ್ಞೂ
ಗ್ರಾವಿಟಿ ಫೋರ್ಸಿಂದ ಏನಾಗುತ್ತೆ, ನನ್ನ ಜಮೀನು ನೇಚರೇ ಹಂಗಿದೆ, ಸುತ್ತ ಏನಿದೆ ಜಮೀನು ನೀರೆಲ್ಲ ಹರಿದು ನನ್ನ ಬೋರ್ ಹತ್ರಕ್ಕೆ ಹೋಗಿ ಆಟೋಮೆಟಿಕ್ಕಾಗಿ ರೀಚಾರ್ಜ್ ಆಗುತ್ತೆ ಬೋರು.
ಹ್ಞೂ
ಇದುವರೆಗೂ ನನ್ನ ಬೋರಲ್ಲಿ ನೀರು ಕಮ್ಮಿ ಆಗಿಲ್ಲ. ಕರೆಂಟ್ ವೋಲ್ಟೇಜ್ ಕಮ್ಮಿ ಆದರೆ ಮಾತ್ರ ನೀರು ಕಮ್ಮಿ ಆಗುತ್ತೆ ಹೊರತು ನೀರಲ್ಲಿ ಯಾವುದೂ ಕಮ್ಮಿ ಆಗಿಲ್ಲ. ನನ್ನ ತೋಟದಲ್ಲಿ ಗೊಬ್ಬರ ತಾನಾಗೆ ಅಲ್ಲೇ ಅಲ್ಲೇ ಗರಿ ಬೀಳ್ತಾ ಇರುತ್ತೆ, ಹುಲ್ಲು ಬೀಳ್ತಾ ಇರುತ್ತೆ, ಕೋಕೋ ಎಲೆ ಬೀಳ್ತಾ ಇರುತ್ತೆ, ಇದೆಲ್ಲ ಸೇರಿ ಗೊಬ್ಬರ ಆಗಿದೆ ಹೊರತು ನಾನು ಯಥೇಚ್ಛವಾಗಿ ಗೊಬ್ಬರ ಅಂತೂ ಹಾಕೋದೇ ಇಲ್ಲ. ಬಟ್ ಅಡಿಕೆಕಾಯಿ ಅಂತೂ ನಾನು ಹೇಳ್ತೀನಿ ಸರ್, ನೀವು 2 ಲಕ್ಷ ಖರ್ಚು ಮಾಡಿ ಗೊಬ್ಬರ ಹಾಕಿ 5 ಲಕ್ಷಕ್ಕೆ ಅಡಿಕೆ ಗಿಡ ಕೊಡ್ತೀರಾ, ನಿಮಗೆ 3 ಲಕ್ಷ ಪ್ರಾಫಿಟ್ ಬರುತ್ತೆ. ಅಲ್ಲಿ 2 ಲಕ್ಷ ಲಾಸ್ ಆಯಿತು. ಇಲ್ಲಿ ನಾನು ನೋಡಿ 75,000 ಖರ್ಚು ಮಾಡಿದ್ದೀನಿ, 6 ಲಕ್ಷ ತೊಗೊಂಡಿದ್ದೀನಿ, ನನಗೆಷ್ಟು 5 ಲಕ್ಷ ಬಂದಿದೆ. ಮುಂದಿನ ವರ್ಷ ಇದು ಅದೇ 75,000 ಖರ್ಚು ಮಾಡ್ತೀನಿ, 8 ಲಕ್ಷ ತೊಗೋತೀನಿ, 2 ಲಕ್ಷ ಪ್ರಾಫಿಟಲ್ಲಿರುತ್ತೆ, ನಂಗೆ ಲಾಸ್ ಏನಾಗಿಲ್ವಲ್ಲ. ಇಷ್ಟೇ ಸರ್. ನಾವು ರೈತರು ಏನಾಗುತ್ತೆ, ಎಲ್ಲೋ ನೋಡ್ಬಿಟ್ಟು ನಾನು ತುಂಬ ಒಂದೇ ಸರಿ 5 ವರ್ಷದ ಬೆಳೆನ ಒಂದೇ ಸರಿ ಬೆಳಿಬೇಕಂತೇಳಿ ತುಂಬ ದುರಾಸೆಯಿಂದ ಕೆಮಿಕಲ್ ಫಾರ್ಮಿಂಗ್ ಮಾಡಿದರೆ ಅಡಿಕೆ ಮರ ಲಾಂಗ್ ಲೈಫ್ ಬರೋಲ್ಲ. ಯಾಕೆಂದರೆ 10 ವರ್ಷ ನಿಮಗೆ ಬೆಳೆ ಕೊಡುತ್ತೆ, ಆಮೇಲೆ ನಿಮಗೆ ಗಿಡ ಹೊರ್ಟೋಗ್ಬಿಡುತ್ತೆ, ಗಿಡಕ್ಕೆ ಲೈಫ್ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಸಮಸ್ಯೆಯಿಂದ ನಾನು ಹೇಳೋದಿಷ್ಟೇ, ರೈತರುಗಳಲ್ಲಿ ಯಾವುದೇ ಕೆಮಿಕಲ್ ಫಾರ್ಮಿಂಗ್ ಮಾಡಬೇಡಿ. ಭೂಮಿನ ಇವತ್ತು ಹೇಳ್ತೀವಲ್ಲ, ಕೆಲವ್ರು ಹೇಳ್ತಾರೆ ನಾವು ಸತ್ತರೆ ಮಣ್ಣಿಗೆ ಹಾಕ್ತೀವಿ, ಮಣ್ಣು ಸತ್ತರೆ ಎಲ್ಲಿಗೆ ಹಾಕ್ತೀವಿ ಅಂತ. ಆ ಒಂದು ಸಿಚುವೇಶನಿಗೆ ಬರ್ತೀವಿ ಮುಂದಿನ ಪೀಳಿಗೆಯಲ್ಲಿ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಮಾಡಬೇಡಿ ಅಂತ ಎಲ್ಲ ರೈತರುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. Thank you so much sir.
ಹಾಗೆ ಸರ್, ತುಂಬ ಖುಷಿ ಆಯಿತು, ಧನ್ಯವಾದಗಳು ಸರ್.
Thank you.
ನಿಮಗೆ ಫೋನ್ ನಂಬರ್ ಏನೋ ಸಿಗ್ಬೋದಾ? ಯಾರನ್ನ ಇನ್ ಕೇಸ್ ಕಾಂಟ್ಯಾಕ್ಟ್ ಮಾಡಬೇಕು, ಅದು ಸುತ್ತಮುತ್ತ ಅಟ್ಲೀಸ್ಟ್ ನೋಡಿ ನಿಮ್ನ ಇನ್ಸ್ಪೈರ್ ಆಗಿ ಬೇರೆಯವರು ಈ ಥರ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಹಾಂ,
ಅಂದರೆ ಈ ಥರ ಕ್ಲೈಮೇಟ್ ಇರುವಂಥವ್ರು, ಡ್ರೈ ಲ್ಯಾಂಡಲ್ಲಿ ಇರುವಂಥವ್ರು ಸಹ ಒಳ್ಳೆ ತೋಟ ಮಾಡ್ಬೋದು, ಸುಸ್ಥಿರವಾಗಿ ಒಂದು ತೋಟ ಮಾಡ್ಬೋದು.
ಹೌದು
ತೋಟದಲ್ಲಿ ಮಲ್ಟಿ ಕ್ರಾಪಿಂಗ್ ಮಾಡಿ ಯಾವುದೇ ಗೊಬ್ಬರ ಗಿಬ್ಬರ ಹಾಕದೆ ಹೊರಗಿನ ತಂದೆ ನೋಡಿ ಈ ಥರ ಮಲ್ಚಿಂಗ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ಬೋದು ಅಂತ ಒಂದು ಇನ್ಸ್ಪೈರ್ ಆಗೋಕ್ಕೋಸ್ಕರ ಒಂದು ನಂಬರ್ ಇದ್ರೆ ಚೆನ್ನಾಗಿರುತ್ತೆ ಸರ್ ನಿಮ್ಮದು.
ಸರ್, ನನ್ನ ನಂಬರು 9880501520, 9880501520.
ಆಗಲಿ ಸರ್, ತುಂಬ ಖುಷಿ ಆಯಿತು. ದೊಡ್ಡಬಳ್ಳಾಪುರ ತಾಲೂಕು ಆರೂಡಿ ಗ್ರಾಮ, ಆರೂಡಿ ಗ್ರಾಮ, ಶಿವಣ್ಣ ಅವರು.
Doddaballapura taluk, ಆರೂಡಿ ಗ್ರಾಮ ಸರ್, Shivanna.
ಹಾಂ, ಖಂಡಿತ ತುಂಬ ಒಳ್ಳೇದಾಯ್ತು, ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ.
Okay sir, thank you sir, thank you.
ಒಳ್ಳೇದಾಗಲಿ ಸರ್ ನಿಮಗೆ, ಧನ್ಯವಾದಗಳು.